ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti Natural Healing Center, Ranebennur. ನೋಡಿ, ನಮ್ಮ ಹಿರಿಯರೆಲ್ಲ ಎಷ್ಟು ಬುದ್ಧಿವಂತರು ಅಂದರೆ ಪ್ರತಿಯೊಂದು ಅವ್ರೇನು ಬಿಟ್ಟು ಹೋಗಿದ್ದಾರಲ್ಲ ಅದು ಎಲ್ಲ ನಮ್ಮ ಜೀವನದಲ್ಲಿ ಉಪಯೋಗ ಆಗ್ತಕ್ಕಂಥ ಜ್ಞಾನಗಳು. ಬಟ್ ಎಲ್ಲ ನಾವು ಅವನ್ನ ಅನುಸರಿಸ್ಕೊಂಡು ಹೋಗ್ತಾ ಇಲ್ಲ, ಎಲ್ಲ ಮರಿತಾ ಇದ್ದೀವಿ. ಎಲ್ಲೋ ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಆ ಮಾಡ್ತಕ್ಕಂಥದ್ದನ್ನು ಜನರು ಅದನ್ನು ಸ್ಪಂದನೆ ಮಾಡ್ತಾ ಇಲ್ಲ. ಯಾವುದೇ ಒಂದು ನೋಡಿ, ಗಾದೆ ಮಾತುಗಳು ಏನೇ ಹೇಳಿದ್ರು ಹಿರಿಯರು ಹಳೆ ಕಾಲದಲ್ಲಿ ಹೇಳಿರ್ತಕ್ಕಂಥ ಈಗ ನಡೆಯುವ ಸಿಚುವೇಶನ್ಗೆ ಆವಾಗಲೇ ಅವ್ರು ಗಾದೆ ಮಾತು ಹೇಳಿಕೊಟ್ಟಿದ್ದಾರೆ. ಆ ಗಾದೆ ಮಾತುಗಳು ಹೆಂಗಿದೆ ಅಂದರೆ ಅದು ಅನ್ವಯಿಸುತ್ತೆ ಈಗ. ಅಂದರೆ ಅದರ ಅರ್ಥ ಅವರಿಗೆ ಗೊತ್ತಿತ್ತು, ನಮ್ಮ ಮುಂದಿನ ಪೀಳಿಗೆಗೆ ಒಂದಲ್ಲ ಒಂದು ದಿವಸ ಅರಿವು ಬರುತ್ತದೆ, ನಾವು ಏನು ಬಿಟ್ಟು ಹೋಗ್ತಕ್ಕಂಥ ವಿದ್ಯೆಗಳಿದ್ದಾವೆ ಅವರು ಅದನ್ನು ಮುಂದೆ ತಗೊಂತಾರಂತ, ಉಪಯೋಗ ಮಾಡ್ಕೊತಾರಂತ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಪ್ರತಿಯೊಂದು ಜ್ಞಾನನೂ ಅವ್ರ ಹತ್ರ ಇತ್ತು. ನಾವೀಗ ಮಾಡರ್ನ್ ಸೈನ್ಸಿಗೆ ಹೋಗಿದ್ದೀವಿ. ಅವರು ಯಾವುದೇ ಸೈನ್ಸ್ ಇಲ್ದಂಗೆ, ಯಾವುದೇ ಆಸ್ಪತ್ರೆಗಳು ಇಲ್ದಂಗೆ, ಯಾವುದೇ ಔಷಧಿ ಇಲ್ದಂಗೆ ಅವ್ರು ಕ್ಯೂರ್ ಮಾಡ್ಕೊತಾ ಇದ್ರು. ಅದು ಒಂದು ಥೆರಪಿ ಬಂದ್ಬಿಟ್ಟು ಮುದ್ರಾ. ಮುದ್ರಾದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ. ಇವತ್ತೊಂದು ಮುದ್ದು ಮುದ್ರೆಯನ್ನು ಕಲಿಸ್ಕೊಡ್ತಾ ಇದ್ದೀನಿ. ಅದರ ಹೆಸರು ಬಂದ್ಬಿಟ್ಟು ಧ್ಯಾನ ಮುದ್ರೆ ಅಂತ. ಧ್ಯಾನ ಮುದ್ರೆ ಅಂದರೆ ಹೆಂಗೆ, ನಿಮ್ಮ ತೋರುಬೆರಳಿದೆಯಲ್ಲ, ಆ ತೋರುಬೆರಳನ್ನು ಸುಮ್ಮನೆ ಹೆಬ್ಬಟ್ಟಿಗೆ ಟಚ್ ಮಾಡ್ಕೊಳ್ಳಿ. ನೋಡಿ, ಈ ಸ್ವಾಮೀಜಿಗಳು ಮತ್ತು ಧ್ಯಾನ ಮಾಡೋರು ಆಲ್ಮೋಸ್ಟ್ ಭಾಳ ಒತ್ತಬೇಡಿ, ಲೈಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಕೂತ್ಕೊಂತಾರೆ. ಧ್ಯಾನ ಮುದ್ರೆ ಹೆಸರಿನಲ್ಲಿ ಹೆಂಗಿದೆ ನೋಡಿ, ಧ್ಯಾನ ಮುದ್ರೆ ನಮ್ಮ ಮನಸ್ಸಿಗೆ ಮತ್ತು ಮಾನಸಿಕ ಕಾಯಿಲೆಗೆ ಇದೊಂದು ಸುವರ್ಣ ಮುದ್ರೆ ಅಂತಾನೆ ಹೇಳ್ಬೋದು. ಇದರಿಂದ ಏನೇನು ಉಪಯೋಗ ಆಗ್ತವೆ? ನೀವು ಮಾನಸಿಕ ಖಿನ್ನತೆಯಿಂದ ಇದ್ರೆ ಹೊರಗೆ ಬರ್ತೀರಾ. ನಿಮಗೆ ನೆನಪಿನ ಶಕ್ತಿ ಇಲ್ಲ ಅಂದರೆ ನೆನಪಿನ ಶಕ್ತಿ ಬರುತ್ತೆ. ನಿದ್ರಾಹೀನತೆ ಸಮಸ್ಯೆ ಇದ್ರೆ ನಿದ್ರಾಹೀನತೆ ಸಮಸ್ಯೆಯಿಂದ ದೂರ ಆಗ್ತೀರಾ. ಮತ್ತೆ ಖಿನ್ನತೆ ಇದ್ರೆ ದೂರ ಆಗ್ತದೆ. ಮತ್ತೆ ನೀವು ಧ್ಯಾನ ಮಾಡಬೇಕಾದ್ರೆ ವಿಚಲಿತರಾಗ್ತಿರಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತಲ್ಲ, ಅದು ಆಗೋದಿಲ್ಲ. ಹಾಗಾಗಿ ಯಾರೇ ಧ್ಯಾನ ಮಾಡಕ್ಕೆ ಕುಂತಾಗ ಈ ಮುದ್ರೆಯನ್ನು ಹಾಕಿ. ಪ್ರತಿಯೊಂದು ತಾಯಿಯರಲ್ಲಿ ನನ್ನ ಮನವಿ ಏನಂದರೆ, ತಾಯಿಯೇ ಮೊದಲ ಗುರು. ಹಾಗಾಗಿ ಮಕ್ಕಳಿಗೆ ಈ ಧ್ಯಾನವನ್ನು ಕಲಿಸಿ ಅವ್ರ ನೆನ ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.